ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಳ್ತಾ ಮೊದಲಿಗೆ ಮಹಾಶಿವರಾತ್ರಿ ಶುಭಾಶಯಗಳನ್ನ ಎಲ್ಲರಿಗೂ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ ಮಹಾಶಿವರಾತ್ರಿ ಹಬ್ಬದ ನನ್ನ ದಿನಚರಿಯಾಗಿರುತ್ತೆ. ಸೊ ಯಾರು ನನ್ನ ವ್ಲಾಗ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. So welcome to Swikrruthi. Shivaratri ಹಬ್ಬದ ಸ್ಪೆಷಲ್ ಏನಪ್ಪ ಅಂತಂದರೆ ಕಡಲೆ ತಮಟ ಅಂತಲೇ ಹೇಳ್ಬೋದು. ಸೊ ಒಂದೊಂದು ಹಬ್ಬದಲ್ಲಿ ಒಂದೊಂದು ಥರದ ಅಡುಗೆಗಳ್ದು ಸ್ಪೆಷಲ್ ಇರುತ್ತೆ. ಸೊ ಶಿವರಾತ್ರಿ ಹಬ್ಬದಲ್ಲಿ ಕಾಮನ್ನಾಗಿ ಎಲ್ಲರ ಮನೇಲೂ ತಮಟಗಳನ್ನ ಮಾಡ್ಕೋತಾರೆ. ನಾನು ಅಷ್ಟೇ ಕಡಲೆ ತಮಟನ ಮಾಡೋಣ ಅಂದ್ಕೊಂಡು ಮಾಡ್ಕೋತಿದ್ದೀನಿ. ಮೊದಲಿಗೆ ಒಂದು ಭಾಗದಷ್ಟು ಕೊಬ್ಬರಿನ ತುರ್ಕೊಂಡೆ, ಚಿಕ್ಕ ಚಿಕ್ಕದಾಗಿಯೇ ತುರ್ಕೊಂಡಿದ್ದೀನಿ. ಹಾಗೆಯೇ ಬೆಲ್ಲನೂ ಸ್ವಲ್ಪ ಪಾಕ ಮಾಡೋದಕ್ಕೆ ಇಟ್ಕೊಂಡು, ಸೊ ಬೆಲ್ಲ ಕರಗಿ ಸ್ವಲ್ಪ ಪಾಕ ಆಗೋಷ್ಟರಲ್ಲಿ ಕಡಲೆ ಮತ್ತು ಕಡಲೆ ಬೀಜ ಇದನ್ನೆಲ್ಲ ಹುರ್ಕೊಂಡು ಸಿಪ್ಪೆ ತೆಗಿಯೋಣ ಅಂತ ಬೆಲ್ಲ ಸ್ವಲ್ಪ ಕರಗೋ ಅಷ್ಟರಲ್ಲಿ ಕಡಲೆ ಬೀಜನ ಹುರ್ಕೋತಾ ಇದ್ದೀನಿ. ನಾನಿಲ್ಲಿ ಒಂದೆರಡು ಪಾವ್ನಷ್ಟು ಕಡಲೆ ತಮಟ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಅಷ್ಟು ಕಡಿಮೆ ಆಗಿಬಿಡುತ್ತೆ ಅಂದ್ಬಿಟ್ಟು ಒಂದು ಸೇರಿನಷ್ಟು ಕಡಲೆನ ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಒಂದು ಪಾವ್ನಷ್ಟು ಕಡಲೆ ಬೀಜನ ಹುರ್ಕೋತಾ ಇದ್ದೀನಿ. ಸೊ ಒಂದು ಸೇರಿನಷ್ಟು ಕಡಲೆ ತೊಗೊಂಡ್ರೆ ಒಂದು ಪಾವ್ನಷ್ಟು ಕಡಲೆ ಬೀಜ ತಗೊಳ್ಳೋದು ಸಾಕಾಗುತ್ತೆ. ಸೊ ಕಡಲೆ ಬೀಜನ ಕಡಿಮೆ ಊರಿನಲ್ಲಿ ಒಂದು 10 ನಿಮಿಷ ಹುರ್ಕೋಬೇಕು. ಜಾಸ್ತಿ ಉರಿ ಮಾಡಿಕೊಂಡ್ರೆ ಮೇಲ್ಗಡೆ ಸಿಪ್ಪೆ ಎಲ್ಲ ಕಪ್ಪಾಗ್ಬಿಡುತ್ತೆ. ಸೊ ಹಾಗಾಗಿ ಕಡಿಮೆ ಊರಿನಲ್ಲೇ ಒಂದು 10 ನಿಮಿಷದಷ್ಟು ಹುರ್ಕೊಂಡ್ರೆ ನೀಟಾಗಿ ಕಡಲೆ ಬೀಜ ಒಳಗಡೆ ಎಲ್ಲ ಕ್ರಿಸ್ಪಿಯಾಗಿ ಇರುತ್ತೆ. ಹಾಗಾಗಿ ಕಡಿಮೆ ಊರಿನಲ್ಲೇ ಹುರ್ಕೋಬೇಕು. ಸೊ ಅದನ್ನ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಬಿಟ್ಟು ಸ್ವಲ್ಪ ಬಿಸಿ ಇರುವಾಗಲೇ ಒಂದು ಬಟ್ಲು ತಗೊಂಡ್ಬಿಟ್ಟು ಈ ರೀತಿ ಉಜ್ಜಿದ್ರೆ ಮೇಲ್ಗಡೆ ಸಿಪ್ಪೆ ಎಲ್ಲ ಬಿಟ್ಕೊಳ್ಳುತ್ತೆ. ಎಲ್ಲರೂ ಸಾಮಾನ್ಯವಾಗಿ ಹಬ್ಬದ ಹಿಂದಿನ ದಿನ ಇಲ್ಲ ಹಬ್ಬದ ದಿನವೇ ಮಾಡ್ಕೋತಾರೆ ತಮಟ ಎಲ್ಲ. ಯಾಕೆಂದರೆ ಹಬ್ಬ ರಾತ್ರಿಗೆ ಇರೋದಲ್ವ, ಹಾಗಾಗಿ ಬೆಳಗ್ಗೆಯಿಂದ ಟೈಮ್ ಇರುತ್ತೆ ಅಂತಂದ್ಬಿಟ್ಟು ಬೆಳಗ್ಗೆ ಟೈಮೇ ಮಾಡ್ಕೋತಾರೆ. ನಾನು ಅಷ್ಟೇ ಬೆಳಗ್ಗೆನೇ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಮಾಡ್ಕೋತಿದ್ದೀನಿ. ಚಿಕ್ಕಮಗಳೂರು ಸೈಡಂತೂ 2-3 ಥರದ್ದು ತಮಟಗಳನ್ನ ಮಾಡ್ಕೋತಾರೆ. ಅಕ್ಕಿ ತಮಟ ಮಾಡ್ಕೋತಾರೆ, ಈ ರೀತಿ ಕಡಲೆ ತಮಟ ಮಾಡ್ಕೋತಾರೆ, ಹಾಗೆಯೇ ಕಲ್ಲುಂಡೆ ಅಂತ ಮಾಡ್ತಾರೆ. ಸೊ 3-4 ಥರದ್ದು ತಮಟಗಳನ್ನ ಮಾಡ್ಕೋತಾರೆ. ಸೊ ನಾನು ಇದಕ್ಕೆ ಒಂದು ಅರ್ಧ ಮುಕ್ಕಾಲು ಪಾವ್ನಷ್ಟು ಕಪ್ಪು ಎಳ್ಳನ್ನ ಹಾಕ್ಕೋತಾ ಇದ್ದೀನಿ. ಸೊ ಕಪ್ಪು ಎಳ್ಳಿತ್ತು ಮನೆಯಲ್ಲಿ, ಕಡಲೆ ತಮಟ ಆಗಿರೋದ್ರಿಂದ ಕಪ್ಪು ಎಳ್ಳು ಹಾಕಿದ್ರೆ ಕಲರ್ಫುಲ್ಲಾಗಿ ಒಂದು ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ, ಆಪೋಸಿಟ್ ಕಲರ್ಸ್ ಅಲ್ವಾ, ಸೊ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ಕಪ್ಪು ಎಳ್ಳನ್ನೇ ಹಾಕ್ಕೋತಾ ಇದ್ದೀನಿ. ಸೊ ಎಳ್ಳು ಹುರಿದು ಅದು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟು ಕಡಲೆನ ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ಕಡಲೆನ ನಾನಿಲ್ಲಿ 2 ಪಾವು ಮಾಡಿಕೊಂಡೆ, ಬಟ್ ಅಷ್ಟು ಆಗೋಲ್ಲ, ಸ್ವಲ್ಪ ಕಡಿಮೆನೇ ಆಗ್ಬಿಡುತ್ತೆ ತುಂಬ ಅಂತಂದ್ಬಿಟ್ಟು ಮತ್ತೆ 2 ಪಾವು ಕಡಲೆನ ಮಿಕ್ಸಿ ಮಾಡಿಕೊಂಡು ಟೋಟಲಾಗಿ 1 kg ಕಡಲೆ ತಮಟನ ಮಾಡಿಕೊಂಡೆ. ನಮ್ಮ ಮನೇಲಿ ಸ್ವಲ್ಪ ಸ್ವೀಟೆಲ್ಲ ತಿನ್ನೋದು ಕಡಿಮೆನೇ, ಮಾಡಿದ್ರು ನಾನಷ್ಟೇ ತಿನ್ನಬೇಕು, ಹಾಗಾಗಿ ಸ್ವಲ್ಪನೇ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಒಂದು ಪಾವ್ನಷ್ಟು ಕಡಲೆ ಬೀಜನೂ ಹಾಕಿ ಸ್ವಲ್ಪ ದಪ್ಪ ದಪ್ಪನಾಗಿಯೇ ಮಿಕ್ಸಿ ಮಾಡಿಕೊಂಡು ಅಷ್ಟರಲ್ಲಿ ಬೆಲ್ಲದ ಪಾಕನೂ ಕಾದಿತ್ತು. ಸೊ ತಮಟನ ಮಾಡಿಕೊಂಡೆ. ಸೊ ಈ ತಮಟ ಮಾಡಿದ ವೀಡಿಯೋನ ಲೈವ್ ಮಾಡಿದ್ರಿಂದ ಲೈವ್ ವೀಡಿಯೋದಲ್ಲಿ ಇದೆ ತಮಟ ಯಾವ ರೀತಿ ಮಾಡಿಕೊಂಡೆ ಅನ್ನೋದು. ಸೊ ಹಾಗಾಗಿ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ.
ಸೊ ತಮಟೆ ಎಲ್ಲ ಮಾಡಿಟ್ಟು ಕಡಲೆ ಗಿಡ ತಂದಿದ್ದರು. ಸೊ ಕಡಲೆಕಾಳನ್ನ ಬಿಡಿಸ್ಕೊತಾ ಇದ್ದೀನಿ. ಹಬ್ಬಕ್ಕೆ ಹಸಿ ಪದಾರ್ಥಗಳನ್ನೇ ನೈವೇದ್ಯಕ್ಕೆ ಮಾಡೋದ್ರಿಂದ ಹಸಿಯಾಗಿರುವಂಥ ಕಡಲೆಕಾಳನ್ನೇ ಬಳಸಬೇಕು. ಸೊ ಕಡಲೆ ಗಿಡನ ತಂದಿದ್ರು. ಕಡಲೆ ಗಿಡ ಸಿಕ್ಕಿಲ್ಲ ಅಂತಂದರೆ ಕಡಲೆಕಾಳನ್ನೇ ನೆನೆಸಿದ್ದೆ. ಸೊ ಅದರಲ್ಲೇ ಮಾಡಿದ್ರಾಗುತ್ತೆ ಅಂದ್ಬಿಟ್ಟು ಆನಂತರ ಕಡಲೆ ಗಿಡನೇ ತಂದರು. ಸೊ ಕಡಲೆಕಾಳನ್ನೆಲ್ಲ ಬಿಡಿಸಿ ಇಟ್ಕೋತಾ ಇದ್ದೀನಿ. ನಾವೆಲ್ಲ ಶಿವನ ಆರಾಧಕರಾಗಿರೋದ್ರಿಂದ ಈ ಶಿವರಾತ್ರಿ ಹಬ್ಬ ನಮಗಂತೂ ತುಂಬಾ ಸ್ಪೆಷಲ್ ಅಂತಲೇ ಹೇಳ್ಬೋದು. ರಾತ್ರಿ ಪೂರ್ತಿ ಶಿವನಿಗೆ ಅಭಿಷೇಕನ ಮಾಡಿ ಜಾಗರಣೆ ಮಾಡಬೇಕು, ಸೊ ಉಪವಾಸ ಇರಬೇಕು ಅಂತ ವಾಡಿಕೆ. ಆದರೆ ಇವಾಗಿನ ಕಾಲದಲ್ಲಿ ಯಾರೂ ಅಷ್ಟು ಉಪವಾಸ ಇರೋಲ್ಲ, ಎಲ್ಲೋ ಕೆಲವರಷ್ಟೇ ಉಪವಾಸ ಇರುವಂಥದ್ದು. ಸೊ ಬೆಳಗ್ಗೆಯಿಂದ ಏನು ಕೆಲಸ ಮಾಡದೆ ಉಪವಾಸ ಇರಬಹುದು, ಬಟ್ ಕೆಲಸ ಎಲ್ಲ ಮಾಡ್ಕೋತಿದ್ರೆ ಉಪವಾಸ ಎಲ್ಲ ಇರೋದಕ್ಕಾಗಲ್ಲ. ಸೊ ನಾನು ಬೆಳಗ್ಗೆ ಅವಲಕ್ಕಿ ಮಾಡಿದ್ದೆ ಟಿಫನ್ಗೆ ಅಂತ ಅಂದ್ಬಿಟ್ಟು. ಸೊ ಇವತ್ತು ಅನ್ನ ಏನು ಮಾಡಬಾರ್ದು ಅಂತ ಆದಷ್ಟು ಬರೀ ತಿಂಡಿಗಳನ್ನೇ ಮಾಡ್ಕೋತಿದ್ದೀನಿ. ಸೊ ನೈಟ್ಗೂ ಅಷ್ಟೇ ಉಪ್ಪಿಟ್ಟನ್ನ ಮಾಡಿಕೊಂಡೆ. ಹಾಗೆಯೇ ಕಡಲೆಕಾಳನ್ನ ನೆನೆಸಿದ್ದೆ. ಸೊ ಕಡಲೆಕಾಳಿಂದು ಒಗ್ಗರಣೆನೂ ಮಾಡಿಕೊಂಡಿದ್ದೆ. ಸೊ ಇದು ರಾತ್ರಿ ಹಬ್ಬ ಆಗಿರೋದ್ರಿಂದ 7:30 8 ಗಂಟೆ ಅಷ್ಟರಲ್ಲಿ ಅಡುಗೆನ ಮಾಡಿಕೊಂಡು ಶಿವಪೂಜೆನ ಮಾಡ್ಕೊಂಡ್ವಿ. ಶಿವರಾತ್ರಿನ ಏನಕ್ಕೆ ಆಚರಣೆ ಮಾಡ್ತೀವಿ ಅಂತಂದರೆ ಶಿವ ಮತ್ತು ಪಾರ್ವತಿ ಮದುವೆ ಆದಂತಹ ದಿನ ಅಂತಲೂ ಹೇಳ್ಬಹುದು. ನಾವು ತುಂಬ ಶಿವನ ಫೋಟೋಗಳನ್ನ ನೋಡ್ತಿರ್ತೀವಿ, ಅದರಲ್ಲಿಯೇ ಯಾವಾಗಲೂ ಧ್ಯಾನಸ್ಥಾನ ಆಗಿರುತ್ತಾನೆ ಶಿವ. ಸೊ ಅವನು ಯಾವಾಗಲೂ ಧ್ಯಾನ ಮಾಡ್ತಿರೋದ್ರಿಂದ ಆ ಧ್ಯಾನದಿಂದ ಅವರನ್ನು ಎಚ್ಚರಿಸಿ ಲೋಕ ಕಲ್ಯಾಣಕ್ಕೋಸ್ಕರ ಋಷಿಮುನಿಗಳು ತಮ್ಮ ಜಪದ ಮೂಲಕ ಅವರನ್ನು ಎಚ್ಚರಿಸ್ತಾರೆ. ಸೊ ಆ ದಿನವನ್ನು ಶಿವರಾತ್ರಿಯ ದಿನ ಅಂತ ಹೇಳ್ತಾರೆ. ಇನ್ನೂ ಕೆಲವು ಪ್ರಕಾರ ಶಿವನು ಹಾಲಾಹಲವನ್ನು ಕುಡಿದು ಇಡೀ ಪ್ರಪಂಚವನ್ನೇ ರಕ್ಷಣೆ ಮಾಡ್ತಾರೆ. ಸೊ ಆ ದಿನವೂ ಶಿವರಾತ್ರಿಯ ದಿನವೇ ಆಗಿರುತ್ತೆ. ಹಾಗೆಯೇ ನಾವು ಕೇಳಿದಷ್ಟು ಘಟನೆಗಳು ಶಿವರಾತ್ರಿ ಹಬ್ಬದ ದಿನವೇ ನಡೆದಿದೆ. ಸೊ ಹಾಗಾಗಿ ಶಿವರಾತ್ರಿ ಎಲ್ಲರಿಗೂ ತುಂಬಾ ವಿಶೇಷವಾಗಿರುವಂತಹ ದಿನ. ನಮ್ಮ ಕರ್ನಾಟಕದಲ್ಲೂ ತುಂಬಾ ಶಿವನ ದೇವಸ್ಥಾನಗಳಿದ್ದಾವೆ. ಸೊ ಅದರಲ್ಲಿ ಮೊದಲನೇದು ಅಂತಂದರೆ ಧರ್ಮಸ್ಥಳದ ಮಂಜುನಾಥೇಶ್ವರ ದೇವಸ್ಥಾನ. ಸೊ ಮಂಜುನಾಥ ಸ್ವಾಮಿಗೆ ಎಷ್ಟು ಜನ ಪಾದಯಾತ್ರೆ ಹೋಗ್ತಾರೆ, ತಮ್ಮ ಭಕ್ತಿಯನ್ನು ಯಾವ್ಯಾವ ರೀತಿ ಬೇಕೋ ಆ ರೀತಿ ಸಮರ್ಪಿಸ್ತಾರೆ ದೇವರಿಗೆ. ಸೊ ಎಲ್ಲಿ ಪ್ರಸಿದ್ಧವಾಗಿರುವಂಥ ಶಿವನ ದೇವಾಲಯಗಳಿದ್ದಾವೆ ಅಲ್ಲೆಲ್ಲ ಸೇವೆ ನಡೀತಾನೆ ಇರುತ್ತೆ. ಸೊ ನಾನು 3 ವರ್ಷ ಪಾದಯಾತ್ರೆ ಹೋಗಿದ್ದೆ ಕೊಟ್ಟೂರಿಗೆ. ಹೋದ ವರ್ಷಕ್ಕೆ 3 ವರ್ಷ ಆಯಿತು ಅಂತ ಅಂದ್ಬಿಟ್ಟು ಈ ವರ್ಷ ಎಲ್ಲೂ ಹೋಗಲಿಲ್ಲ. ಸೊ ನೈವೇದ್ಯಕ್ಕೆ ಅಂತ ಅಂದ್ಬಿಟ್ಟು ಹಣ್ಣುಗಳನ್ನ ತರಿಸಿದ್ವಿ. ಸೊ ದ್ರಾಕ್ಷಿ ಹಣ್ಣು, ಕಿತ್ತಳೆ, ಹಾಗೆಯೇ ಬಾಳೆಹಣ್ಣು, ಹಾಗೆಯೇ ಹಸಿ ಕಡಲೆಕಾಳನ್ನ ಬಿಡಿಸಿದ್ದೀನಿ. ಹಾಗೆಯೇ ಕಬ್ಬನ್ನು ತಂದಿದ್ದರು. ಸೊ ಕಬ್ಬಿಂದು ಪೀಸೆಲ್ಲ ಮಾಡಿ ರೆಡಿ ಮಾಡಿಟ್ಕೊಂಡಿದ್ದೀವಿ.
ಸುಮಾರು 7:30 8 ಗಂಟೆ ಅಷ್ಟರಲ್ಲಿ ಪೂಜೆ ಮಾಡಿದ್ರಾಯಿತು ಅಂತ ಅಂದ್ಬಿಟ್ಟು. ಮೊದಲೆಲ್ಲ ನಮ್ಮ ಅತ್ತೆಯವರಿದ್ದಾಗೆಲ್ಲ ಶಿವನಿಗೆ 5 ಬಾರಿ ಪೂಜೆನ ಮಾಡ್ತಿದ್ರು. ಹಾಲು, ತುಪ್ಪ, ಮೊಸರು ಮೂರನ್ನು ಸೇರಿಸಿ ಅಭಿಷೇಕನ ಮಾಡ್ಕೋತಿದ್ವಿ. ಆದರೆ ಈಗ ನಾವು ನಮ್ಮ ಮನೆಯವರು ಇಬ್ಬರೇ ಇರೋದ್ರಿಂದ 3 ಪೂಜೆನ ಅಷ್ಟೇ ಮಾಡ್ಕೋತೀವಿ. ಮೊದಲೆಲ್ಲ ಅತ್ತೆಯವ್ರು ಇರೋ ತನಕ ಮನೇಲಿ ಪೂಜೆ ಎಲ್ಲ ನೀಟಾಗಿ ಅವ್ರು ಹೇಳ್ದಂತೆ ನಡೀತಿತ್ತು. ಬಟ್ ಇವಾಗ ಬರೀ ನಮ್ಮ ಪೂಜೆ ಆಗಿರೋದ್ರಿಂದ ನಮ್ಮ ಅನುಕೂಲಕ್ಕೆ ನಾವು ಮಾಡ್ಕೋತಿದ್ದೀವಿ ಅಂತ ಅನಿಸುತ್ತೆ. ಸೊ ಪೂಜೆ ನೈವೇದ್ಯ ಅದಕ್ಕೆ ಎಲ್ಲ ರೆಡಿ ಮಾಡಿ ಮನೆಯಲ್ಲಿರುವಂಥ ದೇವ್ರುಗಳಿಗೆ ಪೂಜೆನ ಮಾಡ್ಕೋತಾ ಇದ್ದೀನಿ. ದಿನ ಮಾಮೂಲಿ ಪೂಜೆ ಮಾಡೋದಕ್ಕಿಂತ ಹಬ್ಬದ ದಿನ ಅಂತೂ ಪೂಜೆ ಮಾಡೋದಕ್ಕೆ ಖುಷಿ ಅನ್ನಿಸ್ತಾ ಇರುತ್ತೆ. ಆ ಅಲಂಕಾರ ಸಂಭ್ರಮಕ್ಕೇ ಇಡೀ ಮನೆಯೇ ತುಂಬ ವಿಶೇಷವಾಗಿಯೇ ಕಾಣಿಸ್ತಿರುತ್ತೆ ಅಂತಲೇ ಹೇಳ್ಬಹುದು. ಆದರೂ ಮನೇಲಿ ಹೆಣ್ಮಕ್ಳಿರಬೇಕು ಅನ್ನೋದು ಇದಕ್ಕೇ. ಎಷ್ಟೇ ಗಂಡಸರು ಮನೆಗೆ ಹಬ್ಬಕ್ಕೆ ಅಂತ ಅಂದ್ಬಿಟ್ಟು ಏನು ತಂದಾಕಿ ಎಲ್ಲ ಮಾಡಿದ್ರೂ ಮನೇಲಿ ಪೂಜೆ ಅಡುಗೆ ಎಲ್ಲ ಮಾಡೋದು ಹೆಣ್ಮಕ್ಳ ಕೈಲೇ ಇರುತ್ತೆ. ಸೊ ನಾವು ಅದನ್ನು ಅರ್ಥ ಮಾಡಿಕೊಂಡು ಯಾವ ರೀತಿ ಆಚರಣೆನ ಮಾಡ್ತೀವಿ ಅದ್ರ ಮೇಲೆ ನಮ್ಮ ಮನೆ ಆಗಲಿ ಆ ದಿನವಾಗಲಿ ನಡೆಯುತ್ತೆ ಅನ್ನೋದಕ್ಕೆ ಇದೇ ಉದಾಹರಣೆ ಅಂತಲೇ ಹೇಳ್ಬಹುದು. ನಿಜವಾಗ್ಲೂ ಎಲ್ಲದನ್ನು ಮಾಡಿಕೊಂಡು ಹಬ್ಬನ ಮಾಡ್ಕೋತಿದ್ರೆ ತುಂಬಾ ಖುಷಿ ಅನ್ನಿಸ್ತಿರುತ್ತೆ. ಅದರಲ್ಲೂ ಮನೇಲಿ ಇನ್ನೂ ಜನ ಇದ್ದರೆ ಇನ್ನೂ ಅದ್ರ ಖುಷಿನೇ ಡಬಲ್ ಅಂತಲೇ ಹೇಳ್ಬಹುದು. ಊರಲ್ಲಿದ್ದಾಗ ಮನೆ ಪೂಜೆನೆಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬರ್ತಿದ್ವಿ. ಸೊ ಇಲ್ಲಿ ಟೌನಿಗೆ ಬಂದಾಗಿಂದ ಹತ್ತಿರದಲ್ಲಿ ಯಾವುದು ದೇವಸ್ಥಾನ ಇಲ್ಲ, ಏನೇ ಅಂದರೂ ಬೇರೆ ಊರಾಗಿರೋದ್ರಿಂದ ಇಲ್ಲಿ ದೇವಸ್ಥಾನಗಳಿಗೆ ಹೋಗೋದಕ್ಕೆ ಒಂಥರ ಅನಿಸುತ್ತೆ. ಸೊ ಬೇರೆ ಊರು ದೇವಸ್ಥಾನ, ಬೇರೆ ಜನಗಳು ಅನ್ನೋ ರೀತಿ. ಬಟ್ ನಮ್ಮೂರಲ್ಲಿ ಇದ್ದಿದ್ದರೆ ನಮ್ಮದೇ ಊರು ನಮ್ಮದೇ ದೇವಸ್ಥಾನ ಅಂತ ಅಂದ್ಬಿಟ್ಟು ಹೋಗೋದಕ್ಕೂ ಖುಷಿ ಅನಿಸೋದು. ಬಟ್ ಇಲ್ಲೆಲ್ಲ ಹೋಗೋದಕ್ಕೆ ಮುಜುಗರ ಅನಿಸುತ್ತೆ. ಸೊ ಹಾಗಾಗಿ ಯಾವುದೇ ದೇವಸ್ಥಾನಕ್ಕೆ ಹೋಗಲ್ಲ, ಮನೇಲಷ್ಟೇ ಪೂಜೆ ಮಾಡ್ಕೋತೀವಿ, ಮನೇಲಷ್ಟೇ ನೈವೇದ್ಯ ಮಾಡ್ಕೋತೀವಿ. ನಮ್ಮ ತಿಪ್ಟೂರಲ್ಲಂತೂ ಊರಲ್ಲಿ ರಾತ್ರಿ ಎಲ್ಲ ಜನಗಳು ದೇವಸ್ಥಾನಕ್ಕೆ ಹೋಗಿ ರಾತ್ರಿ ಎಲ್ಲ ಅಭಿಷೇಕ ನಡೀತಾ ಇರುತ್ತೆ. ಸೊ ದೇವರಿಗೆ ಪ್ರತಿ ಮನೆಯಿಂದನೂ ಎಳನೀರು, ಹಾಲು, ತುಪ್ಪ, ಮೊಸರು ತಗೊಂಡೋಗಿ ಕೊಡ್ತಾರೆ. ಸೊ ರಾತ್ರಿ ಎಲ್ಲ ಅಭಿಷೇಕ ಇರುತ್ತೆ. ಆ ಥರ ಎಲ್ಲ ಇದ್ದರೆ ನೋಡೋದಕ್ಕೆ ಇನ್ನೂ ಖುಷಿ ಅನಿಸುತ್ತೆ. ಸೊ ನನಗೆ ತಿಳಿದ ಮಟ್ಟಿಗೆ ಭಕ್ತರ ಪೂಜೆಗೆ, ಭಕ್ತಿಗೆ ಬೇಗ ಒಲಿಯೋದು ಶಿವ ಮಾತ್ರ ಅಂತೆ. ಹಾಗಾಗಿ ನಾವು ಭಕ್ತಿಯಿಂದ ಎಷ್ಟು ಶಿವ ಪೂಜೆನ ಮಾಡ್ತೀವೋ ಅದ್ರ ಫಲ ನಮಗೆ ಸಿಕ್ಕೇ ಸಿಗುತ್ತೆ. ನಾವು ಎಷ್ಟೇ ದೇವರುಗಳನ್ನ ನೋಡಿದ್ರೂ ಹೆಚ್ಚಿಗೆ ಈಶ್ವರನ ಸ್ವರೂಪದ ದೇವರುಗಳೇ ಜಾಸ್ತಿ ನಾನು ನೋಡಿರೋ ಮಟ್ಟಿಗೆ ದೇವಸ್ಥಾನಗಳು. ಮಲ್ಲೇಶ್ವರ, ಸೋಮೇಶ್ವರ, ಕಲ್ಲೇಶ್ವರ ಎಲ್ಲ ದೇವರುಗಳ ಹೆಸರು ಕೊನೆಗೆ ಈಶ್ವರ ಇದ್ದೇ ಇರುತ್ತೆ. ಸೊ ಎಲ್ಲದು ಈಶ್ವರ ಸ್ವರೂಪದ ದೇವರುಗಳೇ ಆಗಿರುತ್ತೆ, ಅದ್ರ ಮೂಲ ಈಶ್ವರನೇ ಆಗಿರ್ತಾರೆ.
ಸೊ ಹಾಗಾಗಿ ನಾವು ಎಲ್ಲ ಜಪ ತಪಗಳನ್ನ ಮಾಡೋದಕ್ಕಿಂತ ಎಲ್ಲದನ್ನು ಸೇರಿಸಿ ಓಂ ನಮಃ ಶಿವಾಯ ಅಂತ ಒಮ್ಮೆ ಹೇಳಿದ್ರೆ ನಮ್ಮ ಭಕ್ತಿ ಆ ಶಿವನಿಗೆ ತಲುಪುತ್ತೆ ಅಂತ ಅನಿಸುತ್ತೆ. ಸೊ ಪೂಜೆನೆಲ್ಲ ಮುಗಿಸ್ಕೊಂಡು ನಾವು ಕೂಡ ಮನೆಯಲ್ಲಿರುವಂಥ ಲಿಂಗಗಳಿಗೆ ಅಭಿಷೇಕನ ಮಾಡೋದಕ್ಕೆ ಶುರು ಮಾಡಿಕೊಂಡ್ವಿ. ಸೊ ಮಗ ಒಂದು ಕರಡಿಗೆನ ಹಾಕ್ಕೊಂಡು ಹೋಗಿದ್ದಾನೆ. ಸೊ ನಮ್ಮ ಮನೇಲಿ ಇನ್ನೆರಡು ಶಿವಲಿಂಗಗಳಿತ್ತು. ಸೊ ಅದಕ್ಕೇ ಅಭಿಷೇಕ ಮಾಡೋಣ ಅಂತಂದ್ಬಿಟ್ಟು ಹಾಲು, ಮೊಸರು, ತುಪ್ಪನ ಮಿಕ್ಸ್ ಮಾಡಿ, ಹಾಗೆಯೇ ನೈವೇದ್ಯಕ್ಕೆ ಹಣ್ಣುಗಳನ್ನೆಲ್ಲ ಬಿಡಿಸಿದ್ನಲ್ವ, ಸೊ ಅದು ಹಣ್ಣುಗಳನ್ನೆಲ್ಲ ಹಾಕಿ ರೆಡಿ ಮಾಡಿಟ್ಕೊಂಡಿದ್ದೀನಿ. ಸೊ ನಾವೆಲ್ಲ ಚಿಕ್ಕವರಿದ್ದಾಗ ಈ ರೀತಿ ವಸ್ತ್ರ ಎಲ್ಲ ತಂದ್ಬಿಟ್ಟು ಶಿವ ಪೂಜೆ ಆದಮೇಲೆ ಆ ಲಿಂಗನ ವಸ್ತ್ರಕ್ಕೆ ಹಾಕಿ ಕಟ್ಟಿ ಕುತ್ತಿಗೆಗೆ ಕಟ್ಟೋರು. ಸೊ ನೈಟೆಲ್ಲ ಹಾಕ್ಕೊಂಡು ಬೆಳಗ್ಗೆ ಎದ್ದು ಸ್ಕೂಲಿಗೆ ಹೋಗುವಾಗ ಬಿಚ್ಚಿ ಹೋಗ್ತಿದ್ವಿ. ತುಂಬ ಚಿಕ್ಕವರಿದ್ದಾಗ ಸ್ಕೂಲ್ಗೂ ಅದನ್ನು ಹಾಕ್ಕೊಂಡೋಗಿ ಒಂದೆರಡು ದಿನ ಹಾಕ್ಕೊಂಡೋಗಿ ಆಮೇಲೆ ಬಿಚ್ತಿದ್ವಿ. ಸ್ವಲ್ಪ ಗೊತ್ತಾಗೋಂಗಾದ್ಮೇಲೆ ಒನ್ ಡೇ ಇದ್ಬಿಟ್ಟು ನೈಟೆಲ್ಲ ಇದ್ಬಿಟ್ಟು ಬೆಳಗ್ಗೆ ಬಿಚ್ತಿದ್ವಿ. ಬಟ್ ಇವಾಗ ಯಾರು ಕಟ್ಕೊಳ್ಳೋದು ಇಲ್ಲ. ಇವಾಗಿನ ಮಕ್ಕಳೆಲ್ಲ ಆ ಥರಕ್ಕೆಲ್ಲ ಎಲ್ಲಿ ಮಾಡ್ಕೋತಾರೆ. ಸೊ ಆ ಆಚರಣೆನ ನಿಜವಾಗ್ಲೂ ಯಾವುದೂ ಕಾರಣ ಇಲ್ದಲೇ ಆಚರಣೆನ ನಡೆಸ್ತಿರಲ್ಲ. ಸೊ ಆಚರಣೆನ ನಮ್ಮ ಮುಂದಿನ ಮಕ್ಕಳಿಗೂ ಆದ್ರೂ ನಾವು ಅದನ್ನೇ ಮುಂದುವರ್ಸ್ಕೊಂಡು ಹೋಗಬೇಕು ಅನ್ನೋದು ನನ್ನ ಅಭಿಪ್ರಾಯ. ನಮ್ಮ ಅಪ್ಪ ಅಮ್ಮ ಅಜ್ಜಿದಿರು ಮಾಡೋ ಅಷ್ಟು ಪೂಜೆಗಳನ್ನ ನಾವು ಮಾಡ್ತಾಯಿಲ್ಲ, ಆದರೂ ಅರ್ಧಕ್ಕೆ ನಾವು ಬಂದಿದ್ದೀವಿ. ಸೊ ನಮ್ಮ ಮಕ್ಕಳು ಕಾಲಕ್ಕೆ ಇನ್ನೂ ಯಾವ ಥರದ ಪೂಜೆಗಳು ಬರುತ್ತೋ ಗೊತ್ತಿಲ್ಲ. ಬಟ್ ನಾವು ತಿಳಿದಂಥವರಾಗಿ ಅಟ್ಲೀಸ್ಟ್ ಗೂಗಲಲ್ಲಿ ಸರ್ಚ್ ಮಾಡಿ ಆದ್ರೂ ಯಾವ ರೀತಿ ಪೂಜೆಗಳನ್ನ ಮಾಡ್ಕೋತಿದ್ರು ಅಂತ ಅಂದ್ಬಿಟ್ಟು ನೋಡಿ ಆ ಪೂಜೆಗಳನ್ನ ಮುಂದುವರಿಸ್ಬೇಕು. ಸೊ ನಮ್ಮ ಮುಂದಿನ ಪೀಳಿಗೆಗೂ ಈ ಪೂಜೆಗಳನ್ನ ಬಿಟ್ಟು ಹೋಗಬೇಕು ಅನ್ನೋದು ನನ್ನ ಅಭಿಪ್ರಾಯ. ಸೊ ಶಿವ ಪೂಜೆನೆಲ್ಲ ಮುಗಿಸ್ಕೊಂಡು ವಸ್ತ್ರಕ್ಕೆ ಬಿಲ್ಪತ್ರೆ ಜೊತೆ ಹಾಕಿ ಕಟ್ಟೋದು ವಾಡಿಕೆ. ಸೊ ಹಾಗೆಯೇ ಕಟ್ಟಿಟ್ಟಿದ್ದೀನಿ. ನಮ್ಮ ಹಳ್ಳಿಗಳ ಕಡೆ ಎಲ್ಲ ಇವಾಗ್ಲೂ ಹತ್ರದಲ್ಲಿ ಬೆಟ್ಟ ಯಾವುದಾದ್ರೂ ಇದ್ದರೆ ಅಲ್ಲಿ ಹೋಗ್ಬಿಟ್ಟು ಹೂಗಳ್ನ ಬೇರೆ ಬೇರೆ ಥರದ ಹೂಗಳ್ನೆಲ್ಲ ತಂದು ಪೂಜೆಗೆ ಬಳಸೋರು. ಸೊ ಎಷ್ಟು ಥರದ್ದು ಹೂವು ಸಿಗುತ್ತೆ ಅಷ್ಟು ಥರದ ಹೂಗಳ್ನ ತಂದ್ಬಿಟ್ಟು ಈ ಪೂಜೆಗೆ ಬಳಸ್ಕೊಳ್ಳೋರು. ಇಲ್ಲೆಲ್ಲ ಆ ಥರದ ಹೂಗಳೆಲ್ಲ ಸಿಗಬೇಕಲ್ಲ, ಹಾಗಾಗಿ ಬಿಲ್ಪತ್ರೆ ಅಷ್ಟೇ ಸಿಕ್ತು. ಸೊ ಬಿಲ್ಪತ್ರೆ ಅಷ್ಟೇ ತಂದ್ಬಿಟ್ಟು ಪೂಜೆನ ಮಾಡ್ಕೊಂಡ್ವಿ. ಸೊ ನಮಗೆ ತಿಳಿದಂಗೆ ಬಿಲ್ಪತ್ರೆ ಎಲ್ಲ ಪೂಜೆಗೂ ತುಂಬಾ ಶ್ರೇಷ್ಠ. ಅದು ಲಿಂಗ ಪೂಜೆಗಂತೂ ಬಿಲ್ಪತ್ರೆ ಇದ್ರೇ ಅದ್ರ ಪೂಜೆ ಫುಲ್ಫಿಲ್ ಅಂತಲೇ ಹೇಳ್ಬಹುದು. ನಮ್ಮ ಅದೃಷ್ಟಕ್ಕೆ ಬಿಲ್ಪತ್ರೆ ಅಂತೂ ಸಿಕ್ತು. ನಮ್ಮೂರ ಕಡೆ ಎಲ್ಲ ಬೆಳಗ್ಗೆನೇ ಹಬ್ಬದ ದಿನ ಬೆಟ್ಟಗಳಿಗೆ ಹೋಗ್ಬಿಟ್ಟು ಎಷ್ಟು ಥರದ ಹೂವು ಸಿಗುತ್ತೆ ಅಷ್ಟು ಥರದ್ದು ಹೂಗಳನ್ನೆಲ್ಲ ಕುಯ್ಕೊಂಡು ಬಂದು ಬೇರೆ ಹೋಗ್ತಿದ್ದವ್ರ ಮನೆಗಳಿಗೆಲ್ಲ ಇಷ್ಟು ಮನೆಗೆ ಅಂತಂದ್ಬಿಟ್ಟು ಪತ್ರೆ ಹೂವನ್ನ ಎಲ್ಲದನ್ನು ಕೊಟ್ಟೋಗೋರು. ಸೊ ನಾನೇ ಬೆಳಗ್ಗೆ ಎದ್ದ ತಕ್ಷಣವೇ ಹೊರಗಡೆ ಟೇಬಲ್ ಮೇಲೆ ಒಂದು ಪಾತ್ರೆನೇ ಇಡ್ತಿದ್ದೆ. ಸೊ ಬೆಟ್ಟಕ್ಕೆ ಹೋಗಿ ಹೂ ಕುಯ್ಕೊಂಬಂದಿರೋರೆಲ್ಲ ಮನೆಗಳಿಗೆ ಬಂದ್ಬಿಟ್ಟು ಪತ್ರೆನ ಹಾಕಿ ಹೋಗೋರು. ಸೊ ಅದೇ ಪತ್ರೆ, ಅದೇ ಹೂಗಳಲ್ಲೇ ಶಿವಪೂಜೆನ ಮಾಡಬೇಕಿತ್ತು. ಈ ಥರದ ವಾಡಿಕೆಗಳು ಹಳ್ಳಿಗಳ ಕಡೆ ಇನ್ನೂ ಇದೆ. ಸೊ ಮುಂದಿನ ಪೀಳಿಗೆಯಲ್ಲೂ ಇದೇ ಥರ ಮುಂದುವರಿಬೇಕು ಅನ್ನೋದು ನನ್ನ ಅನಿಸಿಕೆ. ಸೊ ನೈಟ್ ಪೂಜೆ ಎಲ್ಲ ಮುಗಿಸಿ ಊಟಕ್ಕೆ ಅಂದ್ಬಿಟ್ಟು ಉಪ್ಪಿಟ್ಟು, ಕಡಲೆಕಾಳೆಲ್ಲ ಮಾಡ್ಕೊಂಡಿದ್ವಿ. ಸೊ ಊಟ ಎಲ್ಲ ಮುಗಿಸ್ಕೊಂಡ್ವಿ. ನನ್ನ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಮುಗಿಸ್ತಿದ್ದೀನಿ. Thank you.